ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನಿವತ್ತು ಕುಮಾರರಾಮ ಬೆಟ್ಟದಲ್ಲಿದ್ದೀನಿ. ಆದರೆ ಕುಮಾರರಾಮ ಬೆಟ್ಟ ಅಂದ್ಕೂಡಲೇ ನಾವು ಸಾಕಷ್ಟು ಬಾರಿ ಬಲಭಾಗಕ್ಕೆ ಜಬ್ಲಗುಡದಿಂದ ಹೋಗ್ತಕ್ಕಂಥ ಸ್ಥಳದಲ್ಲಿ ಇರ್ತಾ ಇದ್ವಿ. ಆದರೆ ಈಗ ಮುಕ್ಕುಂಪಿಯಲ್ಲೂ ಕೂಡ ಕುಮಾರರಾಮನ ರಾಜಧಾನಿ ಆರಂಭ ಆಗುತ್ತೆ. ಆ ಮುಕ್ಕುಂಪಿಯ ಬೆಟ್ಟದ ಸಾಲಿನಲ್ಲಿ ಒಂದು ಹಿಡನ್ ಅಂದರೆ ಯಾವತ್ತಿಗೂ ಕೂಡ ಜನರ ಕಡೆಗೆ ಬೀಳದೇ ಇರತಕ್ಕಂಥ ಒಂದು ದೇವಸ್ಥಾನ ಇದೆ. ಬನ್ನಿ, ಆ ದೇವಸ್ಥಾನ ತೋರಿಸ್ತೀನಿ. ಸಾಕಷ್ಟು ಪ್ರಯಾಸ ಪಟ್ಕೊಂಡು ಬಂದಿದ್ವಿ, ಯಾಕಂದ್ರೆ ಎಲ್ಲ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ. ಸಾಕಷ್ಟು ಮಳೆ ಆಗಿರೋದ್ರಿಂದ ಇಲ್ಲಿ ಯಾರು ಕೂಡ ಜನಸಂಪರ್ಕ ಇರಲಾರ್ದಕ್ಕೆ ಈ ದೇವಸ್ಥಾನ ಇನ್ನೇನು ಕೆಲವೇ ವರ್ಷಗಳಲ್ಲಿ ಬಿದ್ದು ಹೋಗುವಂತ ಹಂತಕ್ಕಿದೆ. ಆದರೂ ನಿಮಗೆ ತೋರಿಸ್ಬೇಕಂತ ಒಂದು ಅಭಿಲಾಷೆಯಿಂದ ಆ ದೇವಸ್ಥಾನ ತೋರಿಸ್ತೀನಿ, ಬನ್ನಿ.
ಬತ್ಲೆ ಕಳ್ರ.
ಏ ಇದು ಬರುತ್ತೆ. ಏ ಇದು ಏನಿದೆ?
ಯಾ ಮೂರರ ಬಟ್ಟ ಸಂದೆ ಹೊಂಟ ಹೊಂಟ್ರ.
ಏ, ಇದು ಅದಕ್ಕೆ.
ನಡೆ ಮಂಗ ಅಣ್ಣಂದ ಹೋಗ್ಬೇಕು.
ಸ್ನೇಹಿತರೆ, ಕುಮ್ಮಟದುರ್ಗದಲ್ಲಿ
ಬಗ್ ಬಗ್ಗ.
ಹಿಡನ್ ಆಗಿರೋ ಜಾಗಕ್ಕೆ ನಾವು ಹೋಗ್ತಾ ಇದೀವಿ. ನೋಡ್ತಿರ್ಬೋದು, ನಮ್ಮ ಮಕ್ಕಳು ಕರ್ಕೊಂಡು ಬಂದೀವಿ. ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
100 ರೂಪಾಯಿ ಟಿಕೆಟ್ ಇಟ್ರೆ ಇಂಥ ಜಾಗ ಸಿಗಲ್ಲ ಇಲ್ಲಿ ಸಿಟಿ. 100 ರುಪೀಸ್ ಅಮೌಂಟ್ ಕೊಟ್ರಲ್ಲ.
ಅಯ್ಯಪ್ಪ.
ಹಾ, ಅಡ್ಡಾಡ್ತೀವಿ.
ಸಿಕ್ತ ದೇವಸ್ಥಾನ ಸ್ನೇಹಿತರೆ. ಹೆಚ್ಚು ಮಳೆ ಬಿದ್ದಿದ್ರಿಂದ
ಕೇಳ್ತೀವಿ ಸರ್, ಬಾ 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 ಬಾ.
ಹೆಚ್ಚು ಮಳೆ ಬಿದ್ದಿದ್ರಿಂದ ಗಿಡ ಸಸ್ಯ ಸಂಪತ್ತು ಸಾಕಷ್ಟು ಬೆಳ್ಕೊಂಡಿದೆ. ಬನ್ನಿ, ಕುಮಾರರಾಮನ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ನೋಡೋಣ. ಅಂತೂ ದೇವಸ್ಥಾನ ಬಂತು, ಎಲ್ಲ ಜೀರ್ಣಗೊಂಡಿದೆ. ನಮಗೆ ನೋಡಲ್ಲ ಸಿಗ್ತಿರೋದೇ ಪುಣ್ಯ.
ಏನಪ್ಪ ಇದು?
ಸಂಪೂರ್ಣವಾಗಿ ದೇವಸ್ಥಾನ ಅವನತಿಯತ್ತ ಇದೆ. ಇನ್ನು ಬಂಡೆಗಳು ಮಾತ್ರ ಗಟ್ಟಿಮುಟ್ಟಿದ್ದಾವೆ, ಆದರೆ ಸರಿಯಾದ ನಿರ್ಮಾಣ ಇಲ್ಲದೆ ಬಿದ್ದೋಗಂತಾಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಆ ಕಾಲಘಟ್ಟದಲ್ಲಿ ಚಿತ್ರಿಸಿರ್ತಕ್ಕಂಥ ಚಿತ್ರಗಳು ಕೂಡ ಇನ್ನು ನಮಗೆ ಕಂಡು ಬರುವಂಥದ್ದು. ಸೊ ಅಂದು ತನ್ನ ದೇವರನ್ನು ಹೊಂದಿರತಕ್ಕಂಥ ದೇವಸ್ಥಾನ ಎಷ್ಟೊಂದು ದುವ್ಯವಸ್ಥೆಗೆ ಬಂದಿದೆ ಅಂತಂದರೆ ತುಂಬ ಬೇಜಾರಿನ ವಿಷಯ.
ಸ್ವಾಮಿ ಹೇಳಿದ್ರೆ ನೀನು ಎಲ್ಲಿ ನೀನೇ ಕರ್ನಾಟಕ
ನೋಡ್ಬಾರ್ದು, ನನ್ನಕ್ಕೆ ಹೋಗ್ಬೇಕು.
ಅದಕ್ಕೆ ಬೇಕಂತಾರ ಸ್ವಾಮಿ ಹೇಳಿದ್ರ ಬಾಬುಗ. ಮತ್ತೊಂದು ಮೊಸಳೆ ಐತಾರ ಒಳಗಡೆ.
ಒಂದಲ್ಲ, ಸಾಕಷ್ಟು ಅದಾವ ಅದ್ರಾಗ.
ರಮೇಶಣ್ಣ.
ಹೌ.